ನಿಮ್ಮ ಯಜಮಾನ್ರೆ ನಮ್ಮನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದು.
ನೀನು ಲವ್ ಮಾಡ್ತಾ ಇದ್ದೆ ತಾನೆ ಶರತ್ನಾ?
ಯಾರನ್ನ? ಈ ಲವ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಲವ್ ಮಾಡಿರ್ತಾರೆ. ನೀನು ಯಾಕೆ ಫೋನ್ ಮಾಡಲ್ಲ, ನೀನು ಯಾಕೆ ಮೆಸೇಜ್ ಮಾಡಲ್ಲ, ನೀನು ನನ್ನ ಮೇಲೆ ಪ್ರೀತಿನೇ ಇಲ್ಲ, ಹಂಗೆ ಮಾಡ್ತಿರ್ತಾರೆ.
ಹೌದು.
ಮದುವೆ ಆದ್ಮೇಲೆ ಯಾಕೆ ಪ್ರೀತಿ ಇರಲ್ಲ ನಿಮಗೆ? ಮುಜುಗರ ಆಗೋಂಥದ್ದು ಏನು ಮಾಡಿದ್ದೀನಿ? ಶಟಪ್, ನೀವೇನೇನೋ ಮಾತಾಡಬೇಡಿ, ನಂಗೆ ನಾಚಿಕೆ ಆಗತ್ತೆ. ಬೇಡಪ್ಪ, ನಂಗೆ ಭಯ ಬಂದ್ಬಿಟ್ರೆ ಮಗನೇ ಜೋಡ್ ಜೋಡಲ್ಲಿ ಮಾಡ್ಬಿಡ್ತೀನಿ, ಯಾವ ಬೇವರ್ಸಿ ನನ್ನ ಮಗ ನೀನು ಹಂಗೆ.
ಯಾಕಪ್ಪ?
ಅವ ಮಾಸ್ಟರ್ ಆನಂದಿಲ್ಲ, ಆ ಅವನ ವೈಫಣ ಏನ ಅವ್ರ ಹೆಸರು ಯಶಸ್ವಿನಿ. ಅವಳು ಏನ ಕನೆಕ್ಟ್ ಕನ್ನಡನೇ ಚಾನಲ್ ಮಾಡ್ತಾರಂತೆ, ಅದರಲ್ಲಿ ಏನ ಇವಳ ಥರ ಬಜಾರಿ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಮಾತಾಡಿಸ್ತಾರಂತೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಬೇಕಂತೆ ಮಾಡ, ಹಂಗೆ ಗಂಟೆ ಹೊಡಿಬೇಕಂತೆ ಕಣ. ಯಾ ಬ್ಯಾವರ್ಸಿ, ಗಂಟೆ ಹೊಡಿಬೇಕಣ, ಅಲ್ಲಲ್ಲ ಇಲ್ಲಿ ಹೊಡಿಬೇಕು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Yashaswini master Anand. Sadguru Ayurvedic presents Konnect Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಲರ್ಫುಲ್ ಕನ್ನಡಿಗರಿಗೆ ವಂಡರ್ಫುಲ್ ಆಗಿ ಕನೆಕ್ಟ್ ಮಾಡೋ ಕೊಂಡಿ ನಮ್ಮ ಕನೆಕ್ಟ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಕಮ್ ಕಮ್ಮು ಹಾರ್ಟ್ಲಿ welcome. ಹಾಡೋಕ್ಕೂ ಸೈ, ಕುಣಿಯೋಕ್ಕೂ ಸೈ, ನಗ್ಸೋಕ್ಕೂ ಸೈ, ಅಳ್ಸೋಕ್ಕೂ ಸೈ, ಫುಲ್ ನವರಸಗಳನ್ನೇ ಫುಲ್ ಒಳಗೆ ಹಾಕ್ಕೊಂಡಿರೋ ನಯನ ಅವರೇ, welcome to ನಮ್ಮ ಕನೆಕ್ಟ್ ಕನ್ನಡ ಪಾಡ್ಕ್ಯಾಸ್ಟ್ಗೆ ಸ್ವಾಗತ ಸುಸ್ವಾಗತ.
Thank you, thank you so much.
ಹ್ಞೂ ಸೊ ಹೇಗಿದ್ದೀರಾ?
So ಆರಾಮಾಗಿದ್ದೀನಪ್ಪ, ಭಗವಂತ ನಿಮ್ಮ ಮಡಗ್ದಂಗಿರೋ ಅಂತ.
ಆರಾಮಾಗಿದ್ದೀರಾ? ನೀವು ಬಜಾರಿ ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತು. ಸೊ ಈ ಬಜಾರಿಯ ಸ್ಕೂಲ್ ಡೇಸ್ ಹೇಗಿತ್ತು?
ಅಂದರೆ ಒಂಥರ ನಂದು ಮಿಕ್ಸ್ಡ್ ಮಿಕ್ಸ್ಡ್ ನಂದು ಒಂಥರ ಹಾಫ್ ಸ್ಕೂಲ್ನ ಪ್ರೈವೇಟಲ್ಲಿ ಓದಿ, ಹಾಫ್ ಸ್ಕೂಲ್ನ ಗೌರ್ಮೆಂಟಲ್ಲಿ ಓದಿ, ಆ ಥರ ಶಿಫ್ಟಿಂಗ್ ಆಗೋದು ಎಲ್ಲ ಅನುಕೂಲಕ್ಕೆ ತಕ್ಕಂಗೆ ಹೆಂಗಾಗತ್ತೆ ಆ ಥರ ಇದಾಗೋದು.
ಹ್ಞೂ
ಸಿಕ್ಕಾಪಟ್ಟೆ ಪುಕ್ಲಿ ಒಂದು. ನಮ್ಮ ಅಮ್ಮ ಏನಾದರೂ ಸ್ಕೂಲಿಗೆ ಬರ್ತಾರೆ ಅಂದರೆ ಯಾಕಾದರೂ ಬರ್ತಾರೆ ಗುರು. ಆಮೇಲೆ ಅವ್ರಿಗೆ ಅಳತೆ ಆಜ್ಞೆನೇ ಇರಲಿಲ್ಲ, ಮಿಸ್ ಟೀಚರ್ಸ್ಗಳ ಮುಂದೆನೇ ಹೊಡೆದಾಕ್ಬಿಡೋದು, ತಳ್ಳಾಡ್ಬಿಡೋರು ನಮ್ಮಮ್ಮ, ಮೆಟ್ಲೆಲ್ಲ ಉಳ್ಳುಳ್ಳೋಗಂಗೆ ಹೊಡೆದ್ಬಿಡೋರು, ಅಷ್ಟು ಸ್ಟ್ರಿಕ್ಟ್ ಆಗಿದ್ರು ನಮ್ಮಮ್ಮ.
Okay.
My father so he is outstanding. ನಾನು ನನ್ನ ತಮ್ಮ ಲೈಫಲ್ಲಿ ಯಾವ ಮಕ್ಕಳು ಹಂಗೆ ಹೊಡೆದಿರಲ್ಲ, ಆ ಥರ ಹೊಡೆದಿದ್ದೀವಿ. ನಾನು ಎಲ್ಲರೂ ನಮಗೆ ನನ್ನ ಫ್ಯಾಮಿಲಿಲಿ ರೇಗಿಸ್ತಾರೆ, ನಿಮ್ಮಪ್ಪ ಅಷ್ಟು ಸ್ಟ್ರಿಕ್ಟಾಗಿದ್ದು ಹಂಗೆ ಹೊಡೆಸ್ಕೊಂಡೇ ಹಿಂಗಿದೆಯಲ್ಲ ನೀನು, ಅವ್ರೇನಾದರೂ ಒಂದು ಸ್ವಲ್ಪ ನಿನ್ನನ್ನು ಫ್ರೀ ಬಿಟ್ಟಿದ್ದಿದ್ರೆ ನೀನು ಹೆಂಗೆ ಆಗೋಗ್ಬಿಡ್ತಿದ್ದೆ ನೀನು.
ಇಷ್ಟು ಸ್ವಲ್ಪ ಫ್ರೀ ಬಿಟ್ಟಿದ್ರೆ.
ಸೊ ಇವಾಗಲೂ ಆ ಥರ ಎಲ್ಲ ಟೀಸ್ ಮಾಡ್ತಿರ್ತಾರೆ. ಸ್ಕೂಲ್ ಲೈಫಲ್ಲಿ I was not that good student, because ನನಗೆ ಕನ್ನಡ ಒಂದೇ ಭಾಷೆ ನೀಟಾಗಿ ಅರ್ಥ ಆಗ್ತಾ ಇದ್ದಿದ್ದು.
ಹ್ಞೂ
ಅವ್ರದ್ರಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿರ್ಲಿಲ್ಲ, ಬರೀ ಇಂಗ್ಲೀಷಲ್ಲೇ ಮಾತಾಡೋರು. ಏನು ಮಾಡೋದು ಗುರು, ಏನು ಓದಿದ್ರು ತಲೆಗೆ ಹೋಗ್ತಾ ಇಲ್ಲ, ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿ ಅಂತ ಹೆಂಗೆ ಕೇಳೋದು ನಾನು ಅಂತ ಅದೊಂಥರ ಮುಜುಗರ ಆಯಿತು ನನಗೆ. ಓ, ಎಲ್ಲರ ಮುಂದೆಗಡೆ ಮರ್ಯಾದೆ ಹೋಗುತ್ತೆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿ ಅಂತ ಕೇಳಿದ್ರೆ, ಇವರೆಲ್ಲರೂ ಚೆನ್ನಾಗಿ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ನಾನು ಇಂಗ್ಲೀಷಲ್ಲಿ ಮಾತಾಡೋರ ಥರ ಆ್ಯಕ್ಟ್ ಮಾಡ್ತಿದ್ದೆ ಅಷ್ಟೇ.
ಹ್ಞೂ ಹ್ಞೂ ಎಕ್ಸ್ಪ್ಲೇನ್ ಮಾಡಿ ಅಂತ.
ಅಂದರೆ I know English ಅನ್ನೋ ಥರ ಆ್ಯಕ್ಟ್ ಮಾಡ್ತಿದ್ದೆ ಅಷ್ಟೇ.
ಹ್ಞೂ
ಬಟ್ ನನಗದು ಅವ್ರು ಸಿಕ್ಕಾಪಟ್ಟೆ ಫ್ಲೂಯೆಂಟಾಗಿ ಮಾತಾಡ್ಬಿಟ್ರೆ ನಂಗೆ ಏನೂ ಅರ್ಥ ಆಗ್ತಿರ್ಲಿಲ್ಲ. ದೊಡ್ಡ ದೊಡ್ಡ ವರ್ಡ್ಸ್ ಎಲ್ಲ ಮಾತಾಡ್ಬಿಟ್ರೆ ಏನೂ ಅರ್ಥ ಆಗ್ತಿರ್ಲಿಲ್ಲ. ಸೊ ನನ್ನ ಸ್ಕೂಲ್ ಡೇಸೆಲ್ಲ ನಾನು ಸಿಕ್ಕಾಪಟ್ಟೆ ಭಯದಲ್ಲೇ ಕಳೆದೆ. ಈಗ ಕೆಲವ್ರು ಹೇಳ್ತಾರಲ್ಲ ಸ್ಕೂಲ್ ಲೈಫ್ ಚಂದ, ನಾನು ದಯವಿಟ್ಟು ಬೇಡ, ಹಾಂ ನಾನು ನನ್ನ ಲೈಫಿಗೆ ವಾಪಸ್ ಹೋಗಲ್ಲಪ್ಪ ದೇವ್ರೆ ಅಂತ ಹಾಗೆ. I hate my school days. ಅಷ್ಟು ಹೊಡೆಸ್ಕೊಂಡಿದ್ದೀನಿ, ಅಷ್ಟು ಬೈಸ್ಕೊಂಡಿದ್ದೀನಿ, ಅಷ್ಟು ಭಯ ಭಯದಲ್ಲೇ ಕಳೆದ್ಬಿಟ್ಟಿದ್ದೀನಿ.
ಓಕೆ. ನೀವು ಯಾರಿಗೂ ಅಲ್ಲ, ನೀವು ಹೊಡ್ಸ್ಕೊಂಡಿದ್ದೀರಾ, ನೀವು ಯಾರಿಗೂ ಹೊಡೆದಿಲ್ವಾ?
ಈಗಿರೋ ನಯನ ಸ್ಟಾರ್ಟ್ ಆಗಿದ್ದೇ ನಾನು ಏಯ್ಟ್ ಸ್ಟ್ಯಾಂಡರ್ಡಿಗೆ ಬಂದಮೇಲೆ.
ಓಕೆ.
ಈ ಆ ರಗಡ್ಡು, ಆ ರಫ್ ಆ್ಯಂಡ್ ಟಫು ಒರಟುತನ ನನಗೆ ಬಂದಿದ್ದೆ ನಾನು ಹೈಸ್ಕೂಲಿಗೆ ಬಂದಮೇಲೆ.
ಹ್ಞೂ. ಹೈಸ್ಕೂಲಲ್ಲಿ ಯಾರಿಗಾದ್ರೂ ಬಿದ್ದಿದ್ಯಾ?
ಆ ಬಿದ್ದಿದೆ ಟೇಬಲ್ ಮೇಲೆ ಚೇತನ್ ನಯನ ಅಂತ ಒಬ್ಬ ಇವಾಗಲೂ ಇದ್ದಾನೆ ಅವನು ಪಾಪ. ಅವನ ನಾವೆಲ್ಲ ಸ್ವಾಮೀಜಿ ಸ್ವಾಮೀಜಿ ಅಂತ ಕರ್ಕೊಂಡು ಹಿಂಗೆ ವಿಭೂತಿ ಎಲ್ಲ ಹಾಕ್ಕೊಂಡು ಬರ್ತಿದ್ದ. ಸೊ ಹಾಗಾಗಿ ಅವನನ್ನು ರೇಗಿಸ್ತಿದ್ರು. ಆ ಆ ಏಜಲ್ಲಿ ನಮಗೇನು ಇದಾಗ ಗೊತ್ತಾಗ್ತಿರ್ಲಿಲ್ಲ.
ಏಜಲ್ಲಿ ಅದೇನು ಅದೆಲ್ಲ ಕಾಮನ್, ಅದೆಲ್ಲ ಇರಬೇಕು ಲೈಫಲ್ಲಿ.
ಸೊ ಸೊ ಹಾಗಾಗಿ ಸ್ವಾಮೀಜಿ ಸ್ವಾಮೀಜಿ ಅಂತ ರೇಗಿಸ್ತಿದ್ವಿ ಅವನ. ಅವನು ಟೇಬಲ್ ಮೇಲೆ ನಯನ ಚೇತನ್ ಅಂತ ಬರೆದ್ಬಿಟ್ಟಿದ್ದ. ಯಾಕೆ ಏನು ಎತ್ತ ಅಂತ ಕೇಳ್ದಲ್ಲೇ ಓದೋದೊಳೆ ಕಪಾಳ ಕೊಡಿಸ್ಬಿಟ್ಟೆ. ಆಮೇಲೆ ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ಟಿರೇ ಯಾಕೆ ಹೊಡಿತಿದ್ಯಾ ಯಾಕೆ ಹೊಡಿತಿದ್ಯಾ, ಅವ್ನು ಯಾಕೆ ನನ್ನ ಹೆಸರು ಬರ್ದವನು ಅವನ ಹೆಸರು ಜೊತೆಗೆ ತೆಗೆ ಕೆರ್ದಕ್ಕೆ ಕೇಳೋದನ್ನೆಲ್ಲ ಅಂತ. ಆ ಥರ ನಂಗೆ ಸುಕ್ ಸಿಕ್ಕಾಪಟ್ಟೆ ಪೀಕಲ್ಲಿರೋದು ಕೋಪ ನನಗೆ. I don't like, ನಾನು ಆ ಥರದ್ದು ಜಾನರ್ ಹುಡುಗಿ ಅಲ್ಲ ಅನ್ನೋ ಥರ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ನನಗೆ ಇಷ್ಟ ಆಗಲಿಲ್ಲ ಅಂತಂದರೆ ನಾನು ಕೇಳಲ್ಲ ಮಾಡಲ್ಲ, ಫಸ್ಟ್ ಹೊಡೆದ್ಬಿಟ್ಟು ಆಮೇಲೆ ಮಾತಾಡೋದು ಆ ಥರ.
ಹಂಗಾರೆ ನೀವು ಶರತ್ಗೂ ಹೊಡೆದಿದ್ದೀರಾ?
ಇಲ್ಲಪ್ಪ, ಅಯ್ಯೋ ಬಿಟ್ಟಾರ ನನ್ನ ದೇವ್ರೇ, ಅವ್ರಿಗೆಲ್ಲ ಹಂಗೆ ಹೊಡೆಯೋರು.
ನನ್ನ ಗಂಡಂಗೆ
ಅವ್ರಿಗೆ ಹೊಡಿಯೋ ಪ್ರಸಂಗನೇ ಬಂದಿಲ್ಲ.
ಬಂದಿಲ್ವಾ?
ಮಾತಾಡಿದ್ರೆ ತಾನೇ ಏನಾರು ಹೊಡಿಬೇಕು ಅಂತ ಅನ್ಸೋದು. ಮಾತಾಡೋದೇ ಇಲ್ಲ ನಿಮ್ಮ ಯಜಮಾನ್ರು, ಇನ್ನೇನಂತ ಹೊಡಿತಾರೆ.
ಬರ್ತೀನಿ ಬರ್ತೀನಿ ಆ ಮ್ಯಾಟ್ರಿಗೆ ಆಮೇಲೆ ಬರ್ತೀನಿ.
ಆ ಓಕೆ ಓಕೆ.
ಬಟ್ ಇಷ್ಟು ಡೇರ್ ಡೆವಿಲ್ ನಯನ ಹೆಂಗೆ ಕಂಟ್ರೋಲ್ ಮಾಡೋದು? ನಿಮ್ಮನ್ನು ಯಾರು ಕಂಟ್ರೋಲ್ ಮಾಡ್ತಾರೆ?
ನನ್ನನ್ನು ಕಂಟ್ರೋಲ್ ಮಾಡೋಕ್ಕಾಗೋದು ನನ್ನ ಹಸ್ಬೆಂಡ್ ಒಬ್ರಿಗೇನೆ. ಅದು ಕಿರ್ಚಾಡಿ ಅರ್ಚಾಡಿ ಇಲ್ಲ.
ಓಕೆ.
If he is very soft I will surrender ಅಷ್ಟೇ.
ಹ್ಞೂ. ಓಕೆ ಓಕೆ ಸೂಪರ್.
ತುಂಬ ತಾಳ್ಮೆಯಿಂದ ಅದು ಹಂಗಲ್ಲಮ್ಮ ಹಿಂಗೆ ಅಂತ ನಾನು ನಾನು ಸರೆಂಡರ್ ಆಗಿಬಿಡ್ತೀನಿ ಅವ್ರಿಗೆ.
ಹ್ಞೂ
Till date, till today, till now ಯಾರಿಗೂ ಗೊತ್ತಿಲ್ಲ ನಯನನ್ ವೀಕ್ನೆಸ್ ಏನು ಅಂತ.
ಹ್ಞೂ
ಯಾರಿಗೂ ಗೊತ್ತಿಲ್ಲ ಅವಳನ್ನ ಏನು ಮಣಿಸ್ಬೇಕು, ಅವಳನ್ನು ಹೆಂಗೆ ಮಣಿಸ್ಬೇಕು, ಯಾರಿಗೂ ಗೊತ್ತಿಲ್ಲ.
ಹ್ಞೂ.
ತುಂಬ ಜನ ಅಂದ್ಕೊಳ್ತಾರೆ ಓ ಇವಳಿಗೆ ಅದಿಷ್ಟ ಇವಳಿಗೆ ಇದಿಷ್ಟ. ನೋ, ನನ್ನ ನೀವು ತುಂಬ ಪ್ರೀತಿ ಮಾಡಿದ್ರೆ, ತುಂಬ ಟ್ರೂತ್ಫುಲ್ಲಾಗಿ ಪ್ರೀತಿ ಮಾಡಿದ್ರೆ ನಾನು ನಿಮ್ಗೆ ಸರೆಂಡರ್ ಆಗ್ತೀನಿ ಅಷ್ಟೇ. That's it that's it.
Same here. ಇವಾಗ ನಿಮ್ದು education B com B com ಅಲ್ವಾ? ನೀವು B com ಮಾಡಿದ್ರಿ.
B com.
ಸೊ ಅದಾಗಿದ ತಕ್ಷಣ ನಿಮಗೆ ಕಾಮಿಡಿ ಕಿಲಾಡಿ ಸಿಕ್ತಾ, ಅಥವಾ ಎಷ್ಟು ದಿ ವರ್ಷ ಗ್ಯಾಪ್ ಆದಮೇಲೆ ನೀವು ಇಂಡಸ್ಟ್ರಿಗೆ ಬರಬೇಕು ಅಂತ ಅನಿಸ್ತು?
ನಾನು ಇವತ್ತಿನ ಲೈಫಲ್ಲಿ ನಾನೇನು ತಿಂತಾ ಇದ್ದೀನಿ ಪ್ರತಿಯೊಂದು ಅಗಳನ್ನು ಅದನ್ನು ನನ್ನ ಫ್ರೆಂಡ್ಸ್ಗಳೇ ನನಗೆ ಕೊಟ್ಟಿದ್ದು.
ಹಾಂ. ಹ್ಞೂ.
ನನ್ನ ಫ್ರೆಂಡ್ಸ್ ಫ್ಯಾಮಿಲಿ ಬಿಟ್ಟು ಪ್ರಪಂಚದಲ್ಲಿ ನನಗಿನ್ನು ಯಾವುದೂ ಇಂಪಾರ್ಟೆಂಟ್ ಅಲ್ಲ.
Okay.
Nothing is important for me. ನನ್ನ ಮೇಯ್ನ್ ಥಿಂಗ್ ನಾನು ಯಾಕೆ ಇಂಡಸ್ಟ್ರಿಗೆ ಬರಬೇಕು ಅಥವಾ ಈ ಇದನ್ನು ಯಾಕೆ ಚೂಸ್ ಮಾಡ್ಕೋಬೇಕು ಅಂತ, this was easy for me.
ಹ್ಞೂ.
Mathematics ಅಂದರೆ ಅಲರ್ಜಿ. ನನ್ನ ಗ್ರಹಚಾರಕ್ಕೆ ಟೆಂತ್ ನಾನು ಹಿಂಗೆ ಪಾಸ್ ಆದೆ ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ಅದ್ರದ್ದು ಏನೋ ಒಂದು ದೊಡ್ಡ ಕತೆ. ಮ್ಯಾಥ್ಸ್ ಟೀಚರ್ ಕಂಡ್ರೇನೂ ಆಗ್ತಿರಲಿಲ್ಲ, ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಕಂಡ್ರೇನೂ ಆಗ್ತಿರಲಿಲ್ಲ. ಕರೆಕ್ಟಾಗಿ ಮ್ಯಾಥ್ಸ್ ಎಕ್ಸಾಮಿಗೆ ಜ್ವರ ಬಂದ್ಬಿಡೋದು ನನಗೆ. ಪಿ ಯುನಲ್ಲೂ ನಮ್ಮಪ್ಪ ತೊಗೊಂಡೋಗಿ ಅಕೌಂಟೆನ್ಸಿಗೆ ಹಾಕ್ಬಿಟ್ರು. ಥೂ, ಯಾವನ್ ಓದ್ತಾನೆ ಗುರು ಈ ಮ್ಯಾಥ್ಸ್, ಯಾವನ್ ಕಂಡಿಡ್ದ ಗುರು ಇದನ್ನ ಅಂತ ಹಂಗೆ ಅನ್ಸೋದು. ಡಿಗ್ರಿಗೂ ತೊಗೊಂಡೋಗಿ ನಮ್ಮಪ್ಪ ಬಿ ಕಾಮಿಗೆ ಹಾಕ್ಬಿಟ್ರು.
ಫುಲ್ಲು ಪ್ರಾಬ್ಲಮ್ಸೇ ಮ್ಯಾಥ್ಸ್ ಬುಕ್ ಓಪನ್ ಮಾಡಿದ್ರೆ.
ಹಾಂ, ಓಪನ್ ಮಾಡೋ ಪ್ರಾಬ್ಲಮ್ಸ್ ಎಲ್ಲ ನನಗೆ ನನ್ನ ಲೈಫಲ್ಲೂ ಪ್ರಾಬ್ಲಮ್ಸ್. ನನ್ನ ಲೈಫಲ್ಲಿ ದೊಡ್ಡ ಪ್ರಾಬ್ಲಮೇ maths.
ಅದೇ ಮ್ಯಾಥ್ಸೇ problem.
Even today mathematics is a problem for me.
Ayyappa.
ಯಾರಾದರೂ ಕೈಗೆ ಪೇಮೆಂಟ್ ತೊಗೊಂಬಂದು ಕೊಟ್ಟರೆ ನನಗೆ ಅವ್ರ ಎದುರಿಗೆ ಎಣ್ಸಕ್ಕೆ ಮುಜುಗರ ಆಗುತ್ತೆ, ಇದು ತಪ್ಪು ತಪ್ಪಾಗಿ ಎಣ್ಸ್ಬಿಟ್ರೆ ಏನು ಮಾಡೋದು.
ಅದಕ್ಕೆ ನಾನು ಏನೋ ನಾನು ಎಲ್ಲರೂ ಹೋಗಲಿ, ನನ್ನ ಅಸಿಸ್ಟೆಂಟ್ನ ಕರ್ಕೊಂಡು ಹೋಗ್ತೀನಿ, ಅವ್ರು ನಾನು ಸೇವೆ ಮಾಡಲಿ ಅಂತಲ್ಲ, ಅದು ಪೇಮೆಂಟ್ ಎಣ್ಸ್ಕೊಡ್ಲಿ ಅಂತ.
ಅದೇ
ಸೊ ಸೆಕೆಂಡ್ ಇಯರ್ ಸ್ಟಾರ್ಟ್ ಆಗ್ತಿದ್ದಂಗೆ ಅವಾಗ ಕಾಮಿಡಿ ಕಿಲಾಡಿ ಆಡಿಷನ್ಸ್ ಅಂತೆಲ್ಲ ಕಡೆ ಬ್ಯಾನರ್ಸು ಪೋಸ್ಟರ್ಸ್ ಎಲ್ಲ ಹಾಕ್ತಾಯಿದ್ರು, ಟಿ ವಿಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾಯಿದ್ರು.
ಆಡಿಷನ್. ಹ್ಞೂ
ಸುಮಾರು ಆಡಿಷನ್ಸ್ಗಳನ್ನ ಅಟೆಂಡ್ ಮಾಡಿ ಬೇಸತ್ತು ಹೋಗ್ಬಿಟ್ಟಿದ್ದೆ.
ಹ್ಞೂ ಹ್ಞೂ
ಇದು ಆರ್ಟಿಸ್ಟ್ಗಳಿಗೆ ಅಲ್ಲ ಲೈಫ್ ಇದು, ಇಲ್ಲಿ ಬರೀ ಗ್ಲ್ಯಾಮರ್ ಆಗಿರೋದನ್ನಷ್ಟೇ ನೋಡ್ತಾರೆ ಜನ ಅನ್ನೋದನ್ನ ಅಲ್ಲಿಗೆ ನಾನು ಮೆಂಟಲಿ ಫಿಕ್ಸ್ ಮಾಡಿಕೊಂಡೆ.
ಹ್ಞೂ
ಸೊ ಬಿಟ್ಬಿಟ್ಟೆ ಅದ್ರ ಆಸೆನ, ಬೇಡ ನಮಗಿದು ಅಂತೇಳಿ.
ಹ್ಞೂ
ಅದಾದಮೇಲೆ ಫ್ರೆಂಡ್ಸ್ ಎಲ್ಲ ಬಲವಂತ ಮಾಡಿ ಒಂದು ಲಾಸ್ಟ್ ಆಪ್ಷನ್ ಪ್ಲೀಸ್ ಗೋ, ನಮಗೋಸ್ಕರ ಹೋಗು ಅಂತ ನನ್ನ ಬರ್ಡೇ ದಿನಾನೇ ಕರ್ಕೊಂಡು ಹೋಗಿ ಆಡಿಷನ್ ಅಟೆಂಡ್ ಮಾಡಿಸಿದ್ರು.
ಓಕೆ,
ನಿಮ್ಮ ಯಜಮಾನ್ರೆ ನಮ್ಮನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದು.
ಹೌದು ಹೌದು, ಅದನ್ನೇ ಹೇಳೋಣ ಅಂತ ಬಂದೆ, ನೀವೇ ತೆಗೆದ್ರಿ.
ಹಾಂ ಹಾಂ ಅವ್ರು ನನಗೆ ಇವತ್ತಿಗೂ ಹೇಳ್ತಾರೆ, ಕೇವಲ ಐದೇ ಐದು ಸೆಕೆಂಡಲ್ಲಿ ಸೆಲೆಕ್ಟ್ ಆಗಿದ್ದ ಕಂಟೆಸ್ಟೆಂಟ್ ಅಂತ.
ಓಕೆ, ಸೆಕೆಂಡಲ್ಲಿ ನೀನು ಸೆಲೆಕ್ಟ್ ಆಗಿದ ತಕ್ಷಣ ಬಂದು ನನಗೆ ಮನೇಲಿ ಹೇಳಿದ್ರು, ಏ ಒಂದು ಕಂಟೆಸ್ಟೆಂಟ್ ಇದ್ದಾಳೆ ಮಾತ್ರ, ಅವಳು ತಿಂದು ಬಿಸಾಕ್ತಾಳೆ, ಅಷ್ಟು ಸಖತ್ತಾಗಿ ಮಾಡ್ತಾಳೆ, ಸೂಪರ್ ಪರ್ಫಾರ್ಮರ್ ಅವಳು ಅಂತ ಹೇಳಿದ್ರು ಬಂದು.
ಹಾಂ,
ಅವಾಗ ಜಸ್ಟ್ ಆಡಿಷನ್ದು ವೀಡಿಯೋ ನೋಡಿ ಬಂದು ಹೇಳಿದ್ದಿದ್ದು, ಅವ್ರು ನಿನ್ನ ವೀಡಿಯೋ ನೋಡಿ ಸೆಲೆಕ್ಟ್ ಮಾಡಿದ್ದು. ಅದಾದಮೇಲೆ ನಾವು ಫಸ್ಟ್ ಎಪಿಸೋಡು ಕಾದಿದ್ದೆ ಅದೇ ರೀಸನ್ಗೆ, ಅಪ್ಪ ಯಾರು ಗುರು ಅವಳು ನೋಡೋಣ ಅಂತ.
ಓಕೆ. ಅದನ್ನು ಇತ್ತೀಚೆಗೆ ಹೇಳಿದ್ರು ಆನಂದ್ ಸರ್ ನನಗೆ, ಏಯ್ ನೀನು ನೀನು ಹೆಂಗೆ ಸೆಲೆಕ್ಟ್ ಆದೆ ಗೊತ್ತಾ, ನೀನು ಐದು ಸೆಕೆಂಡಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ ನೀನು, ನಾನು ಇವಳು ಬೇಕು, ಇವಳು ಇರಲಿ, ಇವಳು ಮಾಡ್ತಾಳೆ ಅಂತ.
ಹೌದು.
Because ನನಗೆ ಆ ಕಾನ್ಫಿಡೆನ್ಸ್ ಇರಲಿಲ್ಲ, ನಾನು ನಾನು ಆ ಥರದ್ದು ಏನೋ ಒಂದು ಮಾಡಬೇಕು ಅಂತ. Because ನಂಗೆ ಝೀರೋ ನಾಲೆಡ್ಜ್ ಇದೆ ಆ್ಯಕ್ಟಿಂಗ್ ಬಗ್ಗೆ, ನಂಗೆ ಏನೋ ಗೊತ್ತಿಲ್ಲ.
ಹ್ಞೂ
ಬಟ್ ನಾನು ನನ್ನ ನನ್ನ ಒಳಗಡೆ ಒಂದು ಗಾಂಚಲಿ ನನಗೆ ಏನಿತ್ತು ಅಂದರೆ, ನಾನು ಕೊಟ್ಟಿದ್ದು ಮಾಡ್ತೀನಿ ಗುರು, ಮಾಡ್ಬೇಕು ಅದನ್ನು ಅಷ್ಟೇ, ಗೊತ್ತಿಲ್ಲ ಅಂತ ಮಾತ್ರ ಹೇಳಬಾರ್ದು.
ಹ್ಞೂ ಹೌದು.
ಅದಂತೂ ಕಲ್ತಿದ್ದೆ ನಾನು, ಗೊತ್ತಿಲ್ಲ ಅನ್ನೋದು ಬಾಯಲ್ಲಿ ಬರಲೇಬಾರ್ದು. ಟ್ರೈ ಮಾಡ್ತೀನಿ ಸರ್, ನೀವು ಹೇಳ್ಕೊಡಿ ಸರ್, ನಾನು ಮಾಡ್ತೀನಿ ಅಂತ ಅದಂತೂ ಒಂದಿತ್ತು.
ಮೋಸ್ಟ್ಲಿ ಅವತ್ತಿಂದನೇ ಆನಂದಿಗೆ ನನ್ನ ಮೇಲೆ ಇಂಟ್ರೆಸ್ಟ್ ಕಮ್ಮಿ ಆಗಿದೆ ಅನ್ಸುತ್ತೆ.
ಶಟಪ್, ನೀವು ಏನೇನೋ ಮಾತಾಡಬೇಡಿ, ನಂಗೆ ನಾಚಿಕೆ ಆಗುತ್ತೆ.
ಇಲ್ಲಪ್ಪ, ಅಯ್ಯೋ ಯಾರಿಗೆ ಗೊತ್ತು ಇರ್ಬೋದೇನೋ ಅವತ್ತು.
ಮತ್ತು ಯಾಕೆ ನೀವು ಎರಡು ಮಕ್ಳು ಮಾಡ್ಕೊಂಡ್ರಿ? ಅವತ್ತೇ ಇಂಟ್ರೆಸ್ಟ್ ಕಡಿಮೆ ಆಯ್ತು ಅಂತ ಗೊತ್ತಾಗ್ತಿದ್ದಂಗೆ ಮನೆ ಬಿಟ್ಟು ಆಚೆ ಕಳಿಸ್ಬೇಕಾಗಿತ್ತು, ಗೆಟ್ ಔಟ್ ಅಂತ. ನಾನು ನೋಡ್ಕೋತಿದ್ದೆ, ನಾನು ನಾನು ಒಳ್ಳೆ ಹುಡುಗಿ.
ಅದು sometimes sometimes something will happen ಮಾ, ಅದಕ್ಕೆಲ್ಲ ತುಂಬ ತಲೆ ಕೆಡಿಸ್ಕೋಬಾರ್ದು.
It happen later. ನೀವು ತುಂಬ ಲೇಟಾಗಿ ಜ್ಞಾನೋದಯ ಮಾಡ್ಕೋತಾ ಇದ್ದೀರಾ, ಎರಡು ಮಕ್ಕಳು ಆದಮೇಲೆ ಜ್ಞಾನೋದಯ.
ಇಲ್ಲ ಇಲ್ಲ, ಅದೇ ಇರಲಿ. ನಾನು ಅವತ್ತೇ ಹೇಳಿದೆ ನಿನಗೆ, ಎಂಟು ವರ್ಷದ ಹಿಂದೆನೇ ಹೇಳಿದೆ ನೋಡ.
ಏನಂತ? ಯಾಕೆ ನೀವು ಯೂಸ್ ಮಾಡಿರೋದು ನಾನು ಯಾಕೆ ಯೂಸ್ ಮಾಡಲಿ? ನಂಗೆ ಸೆಕೆಂಡ್ ಹ್ಯಾಂಡ್ ಎಲ್ಲ ಆಗಲ್ಲ, ನಮ್ಗೆ ಏನಿದ್ರು ಪ್ರೆಸ್ಸೇ ಆಗಬೇಕು.
ಆಯ್ತು ಸರಿ, ನೀನು ಲವ್ ಮಾಡ್ತಾ ಇದ್ದೆ ತಾನೆ ಶರತ್ನಾ?
ಯಾರನ್ನ?
ಯಾಕೆ ಯಾಕೆ ಆ ರಿಯಾಕ್ಷನ್, ಯಾಕೆ ಆ ರಿಯಾಕ್ಷನ್?
ಅಯ್ಯೋ ಅಲ್ಲ, ನೀನು ಲವ್ ಮಾಡ್ತಾಯಿದ್ದೆ ತಾನೇ ಅಂದರೆ ನಾನು ಆನಂದ್ ಸರ್ ಹಂಗೆ ಯೋಚನೆ ಮಾಡ್ತಿದ್ದೀನಿ.
ನೀನು ಯಾಕೆ ಹಂಗೆ ಥಿಂಕ್ ಮಾಡಿದೆ? ನಾನು ಇನ್ನೂ ಕನೆಕ್ಟ್ ಮಾಡೋಕ್ಕೆ ಬಂದೆ, ನೀನು ಅಷ್ಟು ಬೇಗ ನೀನು ನೀನು ಈ ಥರ ಕನೆಕ್ಟ್ ಆದರೆ
ಓಕೆ, ಹಾಂ ಹಂಗ ಇಲ್ಲ, ರಾಂಗ್ ಕನೆಕ್ಷನ್. ಆ ವಯರು ಹಿಂಗೆ ಬರಲಿಲ್ಲ, ಹಿಂಗೆ ಹೋಗಿ ಹಿಂಗೆ ಬಂತು.
ಅದೇ ಕುಂಬಳಕಾಯಿ ಕಲ್ ಕಳ್ಳ ಅಂದರೆ ಹೆಗ್ಳು ಮುಟ್ಕೊಂಡು ನೋಡ್ತಾ ಇದೀಯ ನೀನು.
ಹೌದು, ಇಲ್ಲ ಇಲ್ಲ, I love Anand sir, he also loves me.
ನಾನು love ಮಾಡ್ತಾ ಇದೀಯ, ನನಗೆ ಗೊತ್ತು. You love Anand, ಹಾಂ, I love you.
This is triangle love story between me, you and Anand sir.
ಅದೇ ಅದು ನಾನು ಎಂಟು ವರ್ಷದಿಂದನೇ ಹೇಳಿದೆ, ತಗೋಮ್ಮ ಪರವಾಗಿಲ್ಲ.
ಅಲ್ಲ, ಆ ಟ್ರಯಾಂಗಲ್ನ ಕನೆಕ್ಟ್ ಮಾಡಿದ್ದೆ ನೀವು. ನಾನು ಸರ್ ಗುರುಗಳು ಅಂತ ಇದ್ದೆ, ನೀವು ಆಮೇಲೆ ಜಗ್ಗೆ ಸರ್ ರೇಗ್ಸಿ ರೇಗ್ಸಿ ನೋಡೋ ಫಸ್ಟ್ ಫ್ಲೋರಲ್ಲಿ ಅವ್ರಿಗೆ ಮನೆ, ಗ್ರೌಂಡ್ ಫ್ಲೋರಲ್ಲಿ ಇವಳಿಗೆ ಮನೆ ಕಟ್ಟುವ ಅಂತ ಅಂದ್ಬಿಟ್ಟು ಅಂದು ನಮ್ಗೆ ಇಲ್ದಿರೋ ಫೀಲಿಂಗ್ಸ್ ಎಲ್ಲ ಹುಟ್ಟಂಗೆ ಮಾಡಿಬಿಟ್ರು.
ಅದೇನೆ ನೀವು ನೀ ನೀವು ಆನಂದ್ ಮದುವೆ
ಆಮೇಲೆ ನಾನು ಅಂದ್ಕೊಂಡೆ ಅಟ್ಲೀಸ್ಟ್ ನೀವಾದರೂ ಬೈತೀರಾ, ಯಾಕೆ ಹಾಗೆಲ್ಲ ಮಾತಾಡ್ತೀರಾ, ಹಾಗೆಲ್ಲ ಮಾತಾಡಬೇಡಿ, ನಮ್ಮ ಯಜಮಾನ್ರ ಹತ್ರ ಅಲ್ಲ ಅಂತ. ನೀವು ಹಂಗೆ ಬೈತೀರಾ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ರೆ ನೀವು ಎಂಜಾಯ್ ಎಂಜಾಯ್ ಅಂತ. ಹಾಂ, ವಾಟ್ ಅಂತ ನಾನು ಅಂದರೆ like you're that much casual, ಅಷ್ಟು ಸೋಷಿಯಲ್ ಮೈಂಡೆಡ್ ಆಗಿದ್ರಿ ನೀವು.
Yes, of course,
Because you know that ನಿಮ್ಮ ನಿಮ್ಮ ಗಂಡನ ಮೇಲೆ ನಿಮ್ಗೆ ಅಷ್ಟು ಕಾನ್ಫಿಡೆನ್ಸ್ ಇತ್ತು. ನನಗೆ ತುಂಬ ಇಷ್ಟ ಆಗ್ತಿತ್ತು ಗುರು, ಅವ್ರು ಎಷ್ಟು ಕ್ಯಾಶುವಲ್ ಆಗಿ ಮಾತಾಡ್ತಾರೆ ಅವ್ರ ಹಸ್ಬೆಂಡ್ ಹತ್ರ, she so broad minded ಅಂತ ಹಂಗೆ ಅನ್ಸೋದು.
ಹೌದು.
ಆಮೇಲೆ ನಾನು ಎಷ್ಟೊಂದು ಸರಿ ಆನಂದ್ ಸರ್ನ
ಜನ ಆ್ಯಕ್ಚುಲಿ ನಾನೊಂದು ಹೇಳ್ಬಿಡ್ತೀನಿ, ಈಗ ಎರಡು ವರ್ಷದಿಂದ ನನ್ನನ್ನು ಬ್ರಾಡ್ ಅಂದ್ಕೊಂಡಿದ್ದಾರೆ.
ಹಾಂ ಅಲ್ವಾ, ಎಸ್ ಬ್ರಾ
ನೀನು ಎಂಟು ವರ್ಷದಿಂದ ನಾನು ನೋಡ್ತಾ ಇದೆಯಲ್ಲ, ಅವಾಗಲಿಂದ ಕೇಳ್ತಾ ಇದ್ದೀನಿ, ನಾನು ಆವಾಗಲೇ ಬ್ರಾಡಿದ್ದೆ, ಹೋಗಮ್ಮ ಪರವಾಗಿಲ್ಲ ನಂಗೇನು ಬೇಜಾರಿಲ್ಲ ಅಂತ.
ಅಲ್ಲ, ಬಟ್ ನಾನು ಆನಂದ್ ಸರ್ಗೂ ಕೇಳ್ತಿದ್ದೆ, ಅಲ್ಲ ಯಶು ಅಕ್ಕಂಗೆ ಬೇಜಾರಾಗಲ್ವಾ ನೀವು ಈ ಥರ ಎಲ್ಲ ಹೆಂಗೆ? ಅವಳಿಗೆ ಗೊತ್ತು ಇದು ಕೊನೆಗೆ ನನ್ನ ಮನೆಗೆ ಬರುತ್ತೆ ಅಂತ ಗೊತ್ತು, ನನ್ನ ಮೇಲೆ ಅವಳಿಗಷ್ಟು ನಂಬಿಕೆ ಇದೆ, ಅವಳು ಆ ಥರ ಎಲ್ಲ ತಪ್ಪು ತಿಳ್ಕೊಳ್ಳಲ್ಲ. ಅಂದರೆ ನಮ್ಮ ಒಬ್ಬರು ಪರಸ್ಪರ ನಾವು ಒಬ್ರನ್ನೊಬ್ರು ಹಂಗೆ ನಂಬ್ಕೊ ನಂಬಿದ್ದೀವಿ, ಅಷ್ಟು ಪ್ರೀತಿ ಮಾಡ್ತೀವಿ ನಾವು, ಹಾಗಾಗಿ ನಂಗೆ ಆ ಕಾನ್ಫಿಡೆನ್ಸ್ ಇದೆ.
ಐ ಹ್ಞೂ
ಅಂದರೆ ದೇವ್ರು ಒಳ್ಳೇದು ಮಾಡಲಿ, thank god.
ಇಲ್ಲ, ಆ್ಯಕ್ಚುಲಿ ನಿಮ್ಮಿಬ್ಬರದ್ದು ಕಾಂಬಿನೇಷನ್ನೇ ಅಷ್ಟು ಚೆನ್ನಾಗಿತ್ತು ಆ್ಯಕ್ಚುಲಿ.
ಆ್ಯಕ್ಚುಲಿ ಹೌದು, ನನಗೆ ಇಷ್ಟ.
ಹ್ಞೂ ನೀವಿಬ್ಬರದ್ದು ಕಾಂಬೋ
ಆಮೇಲೆ ಅದು ಸರ್ ಟೈಮಿಂಗ್ಸಿಗೆ ನಾನು ಅದನ್ನು ಅರ್ಥ ಮಾಡ್ಕೊಂಡಿದ್ನು ಅಥವಾ ಅವರೇ ನನ್ನ ಟೈಮಿಂಗ್ಸಿಗೆ ಅಡ್ಜಸ್ಟ್ ಆಗ್ತಿದ್ರೋ ಗೊತ್ತಿರಲಿಲ್ಲ, ಸಮ್ಹೌ ನಮ್ಮ ಕಾಂಬಿನೇಷನ್ ವರ್ಕ್ ಆಗೋಗ್ಬಿಡೋದು.
ಸಂಭವಲ್ಲಮ್ಮ, ಅದು ಗೊತ್ತೋ ಗೊತ್ತಿಲ್ದಿರನೋ ಭಗವಂತನೇ ಆ ಕಾಂಬಿನೇಷನ್ ವರ್ಕ್ ಮಾಡಿಬಿಟ್ಟಿದ್ದ.
ಮತ್ತು ನನ್ನ ಫಸ್ಟ್ ಲುಕ್ಕಲ್ಲೇ ನೋಡಿ ಇಷ್ಟಪಟ್ಟಿರೋದಲ್ವ ಅವರು, ಮದನೆ ಮನವನು ಕರೆದೆ ಸಮಥಿಂಗ್, ಹಾಂ ಚೆನ್ನಾಗಿತ್ತು.
ನೀವಿಬ್ಬರು ಒಂದು ಸಾಂಗ್ ಬೇರೆ ಮಾಡಿದ್ರಿ, ಜಗ್ಗಣ್ಣ ಆಡಿ, ಹಾಂ ಅದೊಂದು ಬೇರೆ ಸಾಂಗ್ ಮಾಡಿದ್ರಿ.
ನಂಗೆ ತುಂಬ ಎಂಜಾಯ್ ಮಾಡಿದ್ದೀನಿ ನಾನು ಆ ಸಾಂಗ್ ಶೂಟಿಂಗು.
ಸಿನಿಮಾಗಳು ಒಂದು ಯಾವುದೋ ಸ್ಪಿರಿಚುವಲ್ ಸಿನಿಮಾಗಿಬ್ಬರು ಹೀರೋ ಹೀರೋನಾಗಿ ಸೈನೂ ಮಾಡಿದ್ರಿ.
ಇಲ್ಲ, ಅದು ಅರ್ಧ ಸಿನಿಮಾ ಆಗಿತ್ತು ಕೂಡ.
ಆ ಅರ್ಧ ಸಿನಿಮಾ ಆಗಿತ್ತು, ಹೌದು.
ಮತ್ತು ಅದರಲ್ಲಿ ನಾನು ಹೇಳಲ್ಲ, ಆ ಸಿನಿಮಾದಲ್ಲಿ ಏನು ಆನಂದ್ ಸರ್ ಆ್ಯಕ್ಟ್ ಮಾಡಿಲ್ಲ, ಅವ್ರು ಇರೋದನ್ನೇ ತೋರಿಸಿದ್ದಾರೆ.
ಹ್ಞೂ ಯಾಕೆ
And he is literally like that. ಅದರಲ್ಲಿ ನಾನು ನಾನು ಹೌದು, ನಾನು ಆ ಸಿನಿಮಾದಲ್ಲಿ ಹೇಳಿದೆ ನೀವೇನು ಆ್ಯಕ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆ ನೀವಿರೋದೇ ಹಾಗೆ, ನಿಮ್ಮ ನಿಮ್ಮ
ಸ್ಪಿರಿಚುವಲ್ ಸಿನಿಮಾ ಬೇರೆ ಅಲ್ಲ, ಇಬ್ಬರು ಉತ್ತರ ಕರ್ನಾಟಕಕ್ಕೆ ಹೋಗಿದ್ರಲ್ಲ, ಒಂದು ಶೆಡ್ಯೂಲ್ ಪೂರ್ತಿ ಜೊತೆಲೇ ಇದ್ರಲ್ಲ.
ಏನು ಪ್ರಯೋಜನ ಅವರ ಮಂತ್ರ ಇಟ್ಕೊಂಡು ಹಿಂಗನ್ನೋರು, ನಾನು ಹಿಂಗೆ ಜಪ ಮಾಡು, ಏನು ಪ್ರಯೋಜನ? ಅವ್ರು ಹೆಂಗೆ ಬೆಳಗ್ಗೆ ಎದ್ದ ತಕ್ಷಣ ಗುಡ್ ಮಾರ್ನಿಂಗ್ ಆನಂದ್ ಸರ್ ಅಂತ ರೂಮಿಗೆ ಹೋಗಿದ ತಕ್ಷಣ ಫುಲ್ ಹೋಗೆ, ಏನು ಮಾಡ್ತಿದ್ದೀರಾ? ಹೋಮ ಮಾಡ್ತಾಯಿದ್ದೀನಿ ಅನ್ನೋರು. ಆ ರೂಮಲ್ಲಿ ಹೋಮ ಮಾಡಿ, ಅಯ್ಯೋ ದೇವ್ರೆ, ನಾನು ಶೂಟಿಂಗಿಗೆ ಬಂದಿದ್ದೀನಾ ಇಲ್ಲ ಯಾವುದಾದ್ರೂ ದೇವಸ್ಥಾನಕ್ಕೆ ಎಲ್ಲಾರ ಬಂದಿದ್ದೀನಾ? ಆಮೇಲೆ ನಿಜವಾಗ್ಲೂ ಎಷ್ಟು ಡೆಡಿಕೇಟೆಡ್ ಆಗಿದ್ರು ಅಂದರೆ, ಆ ಆ ಪರ್ಟಿಕ್ಯುಲರ್ ಊರಲ್ಲಿ ನಾವೇನು ಅದೊಂದು ಸ್ಟೋರಿ ಮಾಡ್ತಾಯಿದ್ವಿ ಆ ದೇವ್ರದ್ದು, ಅದು ಪ್ರತಿದಿನ ಆ ದೇವಸ್ಥಾನ ತೊಳೆದು ಆ ದೇವ್ರನ್ನ ತೊಳೆದು ಅದಕ್ಕೆ ಸಿಂಗಾರ ಎಲ್ಲ ಮಾಡಿ ಸೀರೆ ಉಡ್ಸಿ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ಬರೋರು ಆನಂದ್ ಸರ್.
ಹ್ಞೂ ಹ್ಞೂ
ಅದಾದಮೇಲೆ ಆನಂದ್ ಸರ್ ನೀನು ಬಾ, ಯಾಕೆ ನೀನು ಅಷ್ಟು ಲೇಟಾಗಿ ಎದ್ದು ಬರ್ತೀಯಲ್ಲ, ದಿನ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದೇಳು ಅಂತ ಅಂದ್ಬಿಟ್ಟು the very next day ಅವರು ಎದ್ದು ಬಾ ಅಂತ ಕರ್ಕೊಂಡೋಗಿ ಉಡ್ಸು ದೇವ್ರಿಗೆ ಸೀರೆ ಉಡ್ಸು ಕುಂಕುಮ ಇಡೋದೆಲ್ಲ ಮಾಡ್ಬೇಕು ನೀವು ಹೆಣ್ಮಕ್ಳು ಮಾಡು ಅಂತ. ನಂಗೆ ಎಷ್ಟು you know like ಎಷ್ಟು ಪಾಸಿಟಿವ್ ಫೀಲ್ ಆಯಿತು ಗೊತ್ತಾ ಅದು. ಬಟ್ ನಾ ದಿನ ಹಂಗೆ ಬದುಕೋಕ್ಕಾಗಲ್ಲ, ಅದು ಕಷ್ಟ ಇದೆ. ನಾನೊಂದು ಸ್ವಲ್ಪ ಹೆಂಗೆ ಅಂದರೆ ನನ್ನ ನಂದು ಜಾಸ್ತಿ ಲವ್ ಮೂಡಲ್ಲಿ ಇರ್ತೀನಿ ನಾನು.
ಹ್ಞೂ
ಅವ್ರನ್ನ ಕರ್ಕೊಂಬರೋದು ಕಷ್ಟ ಗುರು, ಅದು ಹೆಂಗೆ ಸಂಸಾರ ಮಾಡ್ತಿದ್ದೀರೋ ಕಾಣೆ.
ನೋಡಿ, ಹೇಳಿ ಹೇಳಿ ಎಲ್ಲಿ ಹೇಳಿ ಇಲ್ಲಿ ಹೇಳಿ.
ಇಲ್ಲ ಇಲ್ಲ ಸರ್, ಅದು ಹೆಂಗೆ ಸಂಸಾರ ಮಾಡ್ತಿದ್ದಾರೋ ನಿಮ್ಮ ಹತ್ರ ಕಾಣೆ. ನಾನು ಇಲ್ಲಿ ಮಾತ್ರ ಸರ್ ಅಂತಿರೋದು, ಆ್ಯಕ್ಚುಲಿ I call him ಅನ್ನಿ.
ಅದನ್ನೇ ಅದೇ ಹೇಳಕ್ಕೆ ಬಂದೆ ನೋಡಿ, ಎಷ್ಟು ಇದಂದರೆ ಇವರು ಆನನ್ನ ಅನಿ ಅಂತ ಕರೀತಾರೆ, ನಾನು ಹರಿಯೋಮ್ ಅಂತ ಕರಿತೀನಿ. ಇಲ್ಲಿ ಯಾರ ಹತ್ರ ನನಗೆ ಅರ್ಥ ಆಗ್ತಾ ಇಲ್ಲ.
ಏ ಹರಿಯೋಮ್ ಅಂದರೆ ನೀವು ಗೃಹಲಕ್ಷ್ಮಿ ಅಂತ ನೀವು.
ವಯಸ್ಸಾದ್ಮೇಲೆ ಆನಂದ್ ಸರ್ಗೆ ಮೋಸ್ಟ್ಲಿ ರೊಮ್ಯಾನ್ಸ್ ಬರ್ಬೋದೇನೋ ಗೊತ್ತಿಲ್ಲ.
ಇರಲಿ ಬಿಡಿ.
ಓಕೆ.
ಈಗ ಹೆಸರು ಬಂತು, ಸೆಲೆಬ್ರಿಟಿ ಆದ್ರಿ, ಕಾಲು ಎಳೆಯೋರು ಜಾಸ್ತಿ ಆದರು.
ಹ್ಞೂ ಓ
ಸೊ ಅಂಥವ್ರ ಬಗ್ಗೆ ಏನು ಹೇಳ್ತೀರಾ?
ಕಾಲು ಕೆಳಗಿದಾರಲ್ಲ ಅಂಥವ್ರ ಬಗ್ಗೆ ನಾವು ಯಾಕೆ ಮಾತಾಡೋಣ, ಅವರಲ್ಲೇ ಇರಲಿ ಅಷ್ಟೇ.
<laughs> ಅಲ್ಲ, ಇಂಥವ್ರ ಬಗ್ಗೆ ಕೆಲವೊಂದೆಲ್ಲ ಟಾಂಗ್ ಕೊಡಬೇಕು ನಯನ.
ಟಾಂಗ್ ನಾನು ಆಲ್ರೆಡಿ ಅಲ್ಲಲ್ಲೇ ಕೊಟ್ಬಿಡ್ತೀನಿ, ನಾನು ಸ್ಪಾಟಲ್ಲೇ ಕೊಟ್ಬಿಡ್ತೀನಿ.
ಹಾಂ, ಅದು ಗೊತ್ತು.
ಯಾರು ಏನು ಕಾಂಟ್ರವರ್ಸಿ ಮಾಡಿದ್ರು, ಯಾರೇನು ಮಾತಾಡೋ ಸ್ಪಾಟಲ್ಲೇ ಕೊಟ್ಬಿಡ್ತೀನಿ. ನನಗೆ ಒಂದು ಸಾಲ ಇಟ್ಕೊಳ್ಳೋಕೆ ಇಷ್ಟ ಇಲ್ಲ, ನನ್ನ ಹತ್ರ ಏನು ಉಳ್ಕೊಳ್ಳೋದು ಇಲ್ಲ.
ಹ್ಞೂ
ಅದು ನನ್ನ you know I don't have space inside to keep some secrets.
ಹ್ಞೂ ಹ್ಞೂ
ನನಗೆ ಅದು ಆ ಥರ ಇಲ್ಲವೇ ಇಲ್ಲ ನನ್ನ ತಲೆಯಲ್ಲಿ. ನಾನು ಹೇಳ್ಬೇಕಾದ್ರೆ ನಾನು ಹೇಳ್ಬಿಡ್ತೀನಿ.
ಹೌದು,
ನೀ ಕಂತ್ರಿ ಕಚಡ ಗುರು ಅಂತಂದರೆ ನಾನು ಅದನ್ನು ಹೇಳ್ಬಿಡ್ತೀನಿ. ಏಯ್ ನೀನು ಸೂಪರ್ ಗುರು, ನಾ I love you ಮಚ್ಚ, ನೀನು ಸಖತ್ತು ಅಂತ ನಾನು ಅದನ್ನು ಹೇಳ್ಬಿಡ್ತೀನಿ. ಆ್ಯಂಡ್ ನನ್ನ ನನಗೆ ನಮ್ಮ ಯಜಮಾನ್ರಿಗೆ ನನ್ನ ಹತ್ರ ಇಷ್ಟ ಆಗೋ ಕ್ವಾಲಿಟಿನೇ ಅದು ನಮ್ಮ ಯಜಮಾನ್ರಿಗೆ. ಅವ್ರು ಹೇಳಿದ್ರೆ ಅವಳು ಓಪನಾಗಿ ಹೇಳ್ಬಿಡ್ತಾಳೆ, ಅದನ್ನೇನು ಅದು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಗಟ್ಸ್ ನಿನಗೆ ಇರಬೇಕಷ್ಟೇ.
ಇರಬೇಕು, correct. ಹೌದು
That is true. So ನೀವು ಕಾಲು ಎಳಿತಾ ಇದ್ದೀರಾ, ಎಳಿ ಗುರು, ಎಷ್ಟು ಅಂತ ಎಳಿತೀಯಾ? ನಿನ್ನನ್ನು ಎಳಿಯೋಕೆ ಇನ್ನೂ ಯಾರೋ ನಾಲ್ಕು ಜನ ಕಾಯ್ತಾ ಇರ್ತಾರೆ ಅಲ್ವಾ? ಈಗ ನನ್ನ ಕಾಲು ಎಳೆದ್ರೂ ನಾನು ಇಷ್ಟು ಎತ್ತರಕ್ಕೆ ಬೆಳೆದಿದ್ದೀನಿ, ಅದು ನನಗೆ ನನ್ನ ಮೇಲಿರೋ ನಂಬಿಕೆ ಸಾಕು.
ಹೌದು ಹೌದು
ನಾನು ನಿಯತ್ತಾಗಿದ್ದೀನಿ, ನನ್ನ ಕೆಲ್ಸಕ್ಕೆ ನಾನು ನಿಯತ್ತಾಗಿದ್ದೀನಿ, ನಮ್ಮವ್ರಿಗೆ ನಾನು ನಿಯತ್ತಾಗಿದ್ದೀನಿ, ಅದೇ ನಮ್ಮನ್ನು ಬೆಳೆಸೋದು.
ಹೌದು,
ನಾನು ಅದನ್ನೇ ನಂಬಿರೋದು, ನಮ್ಮ ಕೆಲ್ಸಕ್ಕೆ ನಾನು ನಿಯತ್ತಾಗಿರಬೇಕು.
ಖಂಡಿತ ಹೌದು.
ಗುರು, ನೀನು ಒಬ್ಬರ ಲೈಫ್ನ ನೀವು ಉದ್ಧಾರ ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಹಾಳಂತೂ ಮಾಡಬೇಡ, ಹಾಳಂತೂ ಮಾಡಬೇಡ ಅಷ್ಟೇ ಅಷ್ಟೇ.
ಹಾಳು ಮಾಡೋಕ್ಕೆ ಹೋಗ್ಬಾರ್ದು. ಹೌದು ಹೌದು ಹೌದು, ವೆರಿ ಟ್ರೂ, ಕರೆಕ್ಟು,
ಸೊ ಹಾಗಾಗಿ ನನ್ನ ನನ್ನ ಕಾಲು ಎಳೆಯೋರೆಲ್ಲ ನನ್ನ ಕಾಲು ಕೆಳಗಡೆ ಇದ್ದಾರೆ. ನಾವು ಡಿಸೈನ್ ಡಿಸೈನ್ ಚಪ್ಪಲಿ ಹಾಕೊಂಡು ಓಡಾಡ್ತೀವಿ.
ಸೂಪರ್. ನಿಮಗೆ ನೇಮು ಫೇಮ್ ಎಲ್ಲ ಸಕ್ಕದಾಗಿ ಸಿಕ್ಕಿದೆ, ಓಕೆನಾ?
ಹ್ಞೂ
ಅದೇ ಥರ ನಿಮ್ಮ ಗಂಡನೂ ಸೂಪರಾಗಿ ಸಿಕ್ಕಿದಾರಾ?
ಸಿಕ್ಕಿದ್ದಾರೆ. ಎಸ್, ಅದನ್ನಂತೂ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. Because ನಾನು ಯಾವತ್ತಾದರೂ ಮನೇಲಿ ಫ್ರೀಯಾಗಿ ಕುತ್ಕೊಂಡ್ರೆ he can't see me sitting like that. ಅವ್ರು ನೋಡೋಕ್ಕೆ ಇಷ್ಟ ಇಲ್ಲ ಅವ್ರಿಗೆ ಆ ಥರ ಕುತ್ಕೊಳ್ಳೋ. ಯಾಕೆ ಮನೇಲಿದೆಯಾ ನೀನು, ಕೆಲಸ ಇಲ್ವಾ, ಪ್ರೋಗ್ರಾಮ್ ಇಲ್ವಾ, ಶೂಟಿಂಗ್ ಇಲ್ವಾ, what happened, ಏನಾಯಿತು, ನೀನೇ ಒಪ್ಕೋತಾ ಇಲ್ವಾ ಅಂತ. ನನಗೆ ನನಗೆ ಒಂದೊಂದ್ಸರಿ ಅನ್ಸ್ಬಿಡುತ್ತೆ, ಯಾಕೆ ಇವ್ರು ನನಗೆ ಹಿಂಗೆ ಇದು ಮಾಡ್ತಾರೆ. ನಮ್ಮ ಯಜಮಾನ್ರು ಹಂಗಲ್ಲ, ಏ ಇಷ್ಟು ಜಾಗ ಕೊಟ್ಬಿಟ್ರೆ ಬೇರೆಯವ್ರು ಬಂದ್ಬಿಡ್ತಾರೆ ಗುರು.
<laughs> ಹೌದು
ಪ್ರತಿದಿನ ವರ್ಕ್ ಮಾಡ್ತಾ ಇರಬೇಕು ನೀನು, you have to achieve something daily.
ಹೌದು,
ಏನಾದರೂ ಒಂದು ಮಾಡು, ಮಾಡ್ತಾ ಇರ್ಬೇಕು ನೀನು. ಫ್ರೀಯಾಗಿ ಕುತ್ಕೋಬೇಡ. Empty mind is a devil's workshop.
devil's Workshop ಅಂತ.
ಫ್ರೀಯಾಗಿ ಕುತ್ಕೋಬೇಡ, ಏನಾದ್ರು ಮಾಡ್ತಾ ಇರೋ. ಆ ವಿಷಯಕ್ಕೆ ಜಗಳ ನನಗೂ ನಮ್ಮ ಯಜಮಾನ್ ಅಂದರೆ ಏನು, ನನ್ನ ಕೆಲಸ ಇಲ್ಲ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀರಾ ನೀವು ಅಂತ ಹಂಗೆಲ್ಲ ಅಳಕ್ಕೆ ಸ್ಟಾರ್ಟ್ ಮಾಡಿ, ಥೋ ನಾನು ಹಂಗಲ್ಲಮ್ಮ ಹೇಳಿದ್ದು, ಮಾಡು ಏನಾದರೂ ಒಂದು ಕೆಲಸ ಮಾಡು, ಟಾಕಲ್ಲಿರು.
ಅದೇ ನೀವು ಬಿ ಕಾಮ್ ಸೆಕೆಂಡ್ ಇಯರ್ಗೆ ಕಾಮಿಡಿ ಕಿಲಾಡಿ ಬಂದಿದ್ದು, ಯಾವ ಗ್ಯಾಪಲ್ಲಿ ಶರತ್ ಮೇಲೆ ಲವ್ ಆಯಿತು? ಯಾಕಂದ್ರೆ ಅವಾಗಿಂದ ಇದೆ ಲವ್ ನಿಮ್ಮದು.
ಅಯ್ಯೋ ನಾನು ವಯಸ್ಸಿಗೆ ಬರೋಕ್ಕೆ ಮುಂಚೆ ಶರತ್ ಅವ್ರನ್ನ ಲವ್ ಮಾಡಿದ್ದು, ಅದು ಎಂಟನೇ ಕ್ಲಾಸ್ ಲವ್ ಸ್ಟೋರಿ ನಮ್ಮದು.
ಇಬ್ಬರು ಕ್ಲಾಸ್ಮೇಟ್ಸಾ?
He was my senior,
ಎಷ್ಟು ವರ್ಷ? ಸೂಪರ್ ಸೀನಿಯರಾ?
ಅಂದರೆ ಅವ್ರು ಸೂಪರ್ ಸೀನಿಯರ್ ಏನಿಲ್ಲ, ನಾನು ಏಯ್ತಲ್ಲಿದ್ದಾಗ he was tenth, he was my senior.
ಹಾಂ, ಅದೇ super Senior super senior.
ಹಾಂ ಹೌದಾ, ಹಾಗೆಲ್ಲ ಇದೆಯಾ, ಸಾರಿ ನಂಗೆ ಇಷ್ಟೆಲ್ಲ ಡೀಟೇಲಾಗಿ ಗೊತ್ತಿಲ್ಲ.
ಹಾಂ ಹಾಂ,
ಆ ವರ್ಷ ತಾನೇ ನಾನು ಹೈಸ್ಕೂಲಿಗೆ ಜಾಯ್ನ್ ಆಗಿದ್ದೆ, ಅವ್ರು ಇನ್ನೇನು ಬಿಟ್ಟಾಗ ಟೈಮ್ ಟೆಂತ್ ಅಲ್ವಾ, ಸೊ ಲಾ ಫೈನಲ್ ಇಯರ್ ಟೆಂತಲ್ಲಿ ನನಗೇನು ಲವ್ ಆಗಲಿಲ್ಲ, ನಾನು ಅವ್ರನ್ನ ನೋಡೂ ಇರಲಿಲ್ಲ ಕರೆಕ್ಟಾಗಿ.
ಓಕೆ. ಟೆಂತ್ ಹುಡುಗನ ಮೇಲೆ ಲವ್ ಆಗತ್ತೆ ಅಂದರೆ ಅದೊಂಥರ
ಬಟ್ ಅವ್ರು ನನ್ನನ್ನು ಯಾರೋ ಗುರಾಯಿಸ್ತಾ ಇದ್ದಾರೆ ಅಂತ ಒಂದಷ್ಟು ಜನ ನನಗೆ ಬಂದು ಹೇಳೋರು ನನ್ನ ಫ್ರೆಂಡ್ಸು, ನೋಡ್ದಾ ಅವನ್ನ ಹೆಂಗೆ ಇದು ಮಾಡ್ತಾನೆ, ಹೆಂಗೆ ನೋಡ್ತಾನೆ, ನಾನು ಯಾರವನು ಯಾರವನು ಕ್ಯೂರಿಯಾಸಿಟಿ ನನಗೆ. ಆಮೇಲೆ ಫೈನಲಿ ಅವ್ರ ಫ್ರೆಂಡ್ಸ್ ಎಲ್ಲ ಬಂದು ಹೇಳಿದ್ಮೇಲೆ ಇವನೇ ಶರತ್ತು, ಇವನೇ ನಿನ್ನ ಲವ್ ಮಾಡ್ತಾ ಇರೋದು ಅಂತ ಹೇಳಿ ನಾನು ಹಾಂ ಹಾಂ ಅವಾಗ ನಂಗೊಂಥರ ಗಲಿ ಗಲಿ ಫೀಲ್ ಬಂದು, ನನ್ನಂಥ ಇವಳನ್ನು ಲವ್ ಮಾಡೋದಿದ್ದಾರ ಪ್ರಪಂಚದಲ್ಲಿ ಹಾಗೆ.
ರಗ್ಗಡ್ ಹುಡುಗಿನ. ಹಾಂ ಹ್ಞೂ
ಬಟ್ ನನಗೆ ನಾನು ನೀವು ಹೇಳ್ತೀರಲ್ಲ ಈ ಡೇರಿಂಗ್ ಹೆಂಗೆ ಬಂದು ನನಗೆ ಬಂದಿದ್ದೇ ಅವನಿಂದ, ನನ್ನ ಗಂಡನಿಂದಾನೇ ನನಗೆ ಡೇರಿಂಗ್ ಬಂದಿದ್ದು.
ಹ್ಞೂ
I was like ಮುಖ ಮೂತಿ ನೋಡದೆ ಹೊಡೆದಾಕ್ಬಿಡೋರು ಯಾರು ನನ್ನ ಸವಾಸಕ್ಕೆ ಬಂದರೆ.
ಓಕೆ.
ನನ್ನನ್ನು ಯಾರಾದರೂ ರೇಗ್ಸೋದು, ನನ್ನ ಬಗ್ಗೆ ಏನಾರು ಕೆಟ್ಟದಾಗಿ ಮಾತಾಡೋದು, ನನಗೆ ಯಾರಾದ್ರು ಇರಿಟೇಟ್ ಮಾಡೋದು, ಆ ಥರ ಮಾಡಿಬಿಟ್ರೆ ನಾನು ಹೇಳ್ತಾನೂ ಇರಲಿಲ್ಲ ನನಗೇನೋ ಹಿಂಸೆ ಆಯಿತು ಅಂತ. ಅವರೇ ಗೊತ್ತಾಗೋಗ್ಬಿಡೋದು ಅವ್ರಿಗೆ ಹೆಂಗೋ, ನನ್ನ ಫ್ರೆಂಡ್ಸ್ಗಳು ಅವ್ರ ಫ್ರೆಂಡ್ಗಳು ಏನಾರು ಮಾತಾಡ್ತಾ ಹಿಂಗೆ ವಿಷಯಗಳು ಗೊತ್ತಾಗೋಗ್ಬಿಟ್ರೆ ಮುಖ ಮೂತಿ ನೋಡದೆ ಹೊಡೆದಾಕ್ಬಿಡೋರು, ಮೂಗಲೆಲ್ಲ ರಕ್ತ ಬರಂಗೆ ಹೊಡೆದ್ಬಿಟ್ಟು ಅದನ್ನೆಲ್ಲ ನೋಡ್ಬಿಟ್ಟಿದ್ದೆ ನಾನು.
ಓಕೆ ಪಾ
ಅಯ್ಯೋ ಇವ್ನು ಯಾರೋ ದೊಡ್ಡ ರೌಡಿ ಅಂತ ಹಾಗೆ ಹಾಗೆಲ್ಲ ಭಯ ಆಗ್ಬಿಟ್ಟಿತ್ತು ನನಗೆ. ಅವಾಗೆಲ್ಲ ಜಾಸ್ತಿ ಮಾತಾಡ್ತಾನೆ ಇರಲಿಲ್ಲ ಅವ್ರ ಜೊತೆಗೆ ನಾನು.
ಓಕೆ.
ಸೊ ಆ ಥರ ಹಂಗಿದ್ದು. ಸೊ ಅವರಿಂದ ನನಗೆ ನನಗೆ ಏನಾರು ನನ್ನ ಗಂಡ ಇದ್ದಾನೆ ಗುರು ಅನ್ನೋ ಥರ ಆ ಗಾನ್ಸಲಿನೇ ನನಗೆ ಇಡ್ ಇಷ್ಟು ಇಲ್ಲ.
ಇವಾಗಲೂ ಅದೇ ಗಾಂಚಲಿ ಇರೋದು.
ಈಗ ಅವ್ರು ಹೇಳ್ತಾರೆ, ಈಗ ಈ is like ತುಂಬ ಎಚ್ಚರಿಸ್ತಾ ಇರ್ತಾರೆ, ಇವಾಗ ನೀನು ಸೆಲೆಬ್ರಿಟಿ, ಇವಾಗ ನೀನು ಸೆಲೆಬ್ರಿಟಿ ಅನ್ನೋಕ್ಕಿಂತ ನೀನು ಆರ್ಟಿಸ್ಟು, ನೀನು ತುಂಬ ಜನ ನೋಡ್ತಾ ಇರ್ತಾರೆ, ನೀನು ತುಂಬ ಜನ ಫಾಲೋ ಮಾಡ್ತಾ ಇರ್ತಾರೆ, ಹಾಗೆಲ್ಲ ಇರಬಾರ್ದು, ನೀನು ಹಂಗಿರ್ಬೇಕು ಹಿಂಗಿರ್ಬೇಕು.
ಹಾಂ, ಇದೆ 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 ಇದೆ. ಹಾಂ,
ಎಷ್ಟೊತ್ತವರೆಗೂ ಹಂಗಿರೋಕ್ಕಾಗತ್ತೆ?
ಹೌದು.
ಒನ್ ಟೈಮಲ್ಲಿ ಅದು ರಿಯಲ್ ಆಗಿರೋದೊಂದು ಆಚೆ ಬರಲೇಬೇಕಲ್ಲ. ಸೊ I like ನಾವು ನಂಗೆ ಹಂಗೆಲ್ಲ ಇರೋಕ್ಕಾಗಲ್ಲ.
ನಿಂಗೆ ಬಿಗ್ ಬಾಸ್ ಆಫರ್ ಬಂದಿತ್ತಾ ನಯನ?
ಸುಮಾರು ಸರಿ ಬಂದಿದೆ, ಒಂದು ಎರಡು ಮೂರು ಸರಿ ಬಂದಿದೆ ನನಗೆ.
ಹ್ಞೂ. ಓಕೆ. ಯಾಕೆ ಹೋಗೋ ಅಂತ ಆಲೋಚನೆ ಯಾಕೆ ಮಾಡಿಲ್ಲ?
ಯಾಕೆ ಅಂದರೆ ಅಲ್ಲಿ ಊಟ ಸ್ವಲ್ಪ ಊಟಕ್ಕೆಲ್ಲ ಜಗಳ ಮಾಡ್ಬೆ.
ಊಟದ ರೀಸನ್ ಎಲ್ಲ ಇಟ್ಕೊಂಡು ಹೋಗ್ದಿರ ಇರಕ್ಕೆ.
ಹೌದು, ಮತ್ತು ನಂಗೆ ಕೋಪ, ಯಾರಾದರೂ ನೋಡಿ ಬಿಗ್ ಬಾಸ್ ಇವಳಂತೂ ಜಾಸ್ತಿ ತಿನ್ಬಿಟ್ಟು ನಾನು ಸೌಟ್ ಸೌಟಲ್ಲೇ ಹೊಡೆದ್ಬಿಡ್ತೀನಿ. ಏ ನಮ್ಮ ಅಪ್ಪನ ಮನೆಯಲ್ಲ ನನಗೆ ಕೇಳಲಿಲ್ಲ, ಇವಮ್ಮ ಏನು ಹಿಂಗೆ ಕೇಳ್ತದಲ್ಲ ಅಂತ ನಾನು ಆಮೇಲೆ ಯಾಕೆ ಬೇಕು ಅದೆಲ್ಲ. ನನಗೆ ತಾಳ್ಮೆ ತುಂಬ ಕಡಿಮೆ.
ಹ್ಞೂ.
ಆಮೇಲೆ ನೋಡು, ನಾನು ಅದನ್ನೆಲ್ಲ ಹೇಳ್ಬಾರ್ದು, ನೀವು ಯಾಕೆ ಹಿಂಗೆ ಹಂಗೆಲ್ಲ ನನ್ನ ಹತ್ರ ಮಾತಾಡ್ಬಿಟ್ಟು ಜುಟ್ಟು ಹಿಡ್ಕ ಗ್ವಾಡ್ ಗೋಡೆಗೆ ಕೆಚ್ಚಾಕ್ಬಿಡ್ತೀನಿ, ಅಷ್ಟು ಕ್ಯಾಣ ಇದೆ ನನಗೆ.
ಅಷ್ಟು ಕೋಪ ಇರೋಳು ಶರತ್ಗೆ ಒಂದಿನನೂ ಏನು ಮಾಡಿಲ್ವಾ ನೀನು? ಅಂದರೆ ಹಾಂ.
ಮಾಡಿದ್ದೀನಿ ಆ ಆ ಪೀಕ್ ಟೈಮಲ್ಲಿ ಏನೋ ಮಾಡಿರ್ತೀನಿ, ಚೊಂಬು ಗಿಂಬು ತೊಗೊಂಡು ಹೊಡೆದಿರ್ತೀನಿ, ಆ ಥರ ಗ್ಲಾಸ್ ಗೀಸ್ ತಗೊಂಡು ಹೊಡೆದಿರ್ತೀನಿ.
ಓಕೆ.
ಬಟ್ ಈಗ ಇತ್ತೀಚೆಗೆ ಸ್ವಲ್ಪ ತಾಳ್ಮೇಲೆ ಅದನ್ನು ಕಲ್ತ್ಕೊಂಡಿದ್ದೀನಿ.
ಬಿಗ್ ಬಾಸ್ ನೀವು ಪಾಡ್ಕಾಸ್ಟ್ ನೋಡೋದಾದರೆ ಒಂದೇ ಒಂದು ವಿಷಯ ಹೇಳ್ತೀನಿ, ವೈಲ್ಡ್ ಕಾರ್ಡ್ಗೆ ಒಳ್ಳೆ ಸೂಪರ್ ಕಂಟೆಸ್ಟೆಂಟ್ ರೆಡಿ ಇದ್ದಾರೆ, ದಯವಿಟ್ಟು ಕರ್ಕೊಂಡೋಗಿ.
ನೋ ವೇಸ್ ನಂಗೆ ಗುರು, I am a foodie ಆಯಿತಾ, ನಂಗೆ ಚೆನ್ನಾಗಿ ಊಟ ಕೊಡ್ಬೇಕು ತಿನ್ನೋಕ್ಕೆ.
ನಿನಗೆ ಗೊತ್ತಾ ಆನಂದ್ ನಿನಗಿಂತ ಫುಡ್ಡಿ.
ಅವ್ರು ಇರ್ತಾರೆ ಗುರು, ಅವ್ರಿಗೆ ಗುರು ಹೆಂಡ್ತಿನೇ ಬಿಟ್ಬಿಟ್ಟು ಹಿಂಗೆ ಅವರೇ ಫುಡ್ ಬಿಟ್ಟಿರಲ್ವಾ?
ಇಲ್ಲ ಅಮ್ಮ,
ಆಯ್ ದೇವ್ರೆ,
ಪಾ ನೀ ಹೆಂಡ್ತಿ ಆಯಿತು, ಏ ಜನ ತಪ್ಪು ತಿಳ್ಕೊತಾರಮ್ಮ, ಮೊನ್ನೆ ತಾನೇ ಟ್ರೋಲ್ ಮಾಡಿಟ್ಟಿದ್ದಾರೆ.
ಏನೂ ಇಲ್ಲ. I mean to I mean to say ಅವರು ಒಂದಷ್ಟು ಕಾಮನೆಗಳನ್ನೇ ತಡೆದಿಟ್ಕೊಂಡು ಹಿಂಗೆ no it is not love mood ಅಂತ ಹಿಂಗಿರ್ತಾರೆ, ಅಂಥದ್ರಲ್ಲಿ ಫುಡ್ ಬಿಡಲ್ವಾ ಅವರು?
ಹ್ಞೂ. ಫುಡ್ಡು ಸ್ವಲ್ಪ ಹಿಂಸೆನೇ ಅವ್ರು ಬಿಡೋದು.
ಹೌದಾ?
ನಿಂಗೆ ಗೊತ್ತಾ ನಯನ, ಮೊನ್ನೆ ಎಲ್ಲ ನಮ್ಮದು ಫುಲ್ಲು ಸಾಖಾತಾಗಿ ಟ್ರೋಲ್ ಮಾಡಿದ್ರು.
ನಾ ನಾನು ವೆಯ್ಟ್ ಮಾಡ್ತಾ ಇದ್ದೆ, ಬರ್ತಾರೆ ನಮ್ಮ ಯಜಮಾನ್ರು ಆಚೆಗೆ ಬರ್ತಾರೆ, ನಮ್ಮ ಮನೆ ಕರ್ಕೊ ಹೋಗೋಣ ಅಂತ.
ಇರ್ತೈತಿ.
ಆಮೇಲೆ ನೀವು ಹೇಳ್ಬಿಟ್ರಲ್ಲ, ಸಾಧ್ಯನೇ ಇಲ್ಲ, ನಮ್ಮ ಮಕ್ಳಿಗಿಂತ ಜಾಸ್ತಿ ನನ್ನ ಗಂಡನೇ ಲವ್ ಮಾಡ್ತೀನಿ ಅಂತ. ಹಾಳಾಗಿ ಹೋಗೋನು ಸುಮ್ಮನೆ ಆಗ್ಬಿಟ್ಟೆ.
ಇಲ್ಲ ಕೇಳು, ಅದೆಲ್ಲ ಟ್ರೋಲ್ ಮಾಡಿದ್ರಾ? ನನಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ನಾನು ಆ ಕಮೆಂಟ್ನು ತೋರಿಸ್ತೀನಿ ನಿನಗೆ. ಅಂದರೆ ಸಪ್ರೇಟಾಗಿ ಮೆಸೇಜ್ ಮಾಡಿದ್ದಾರೆ ನನಗೆ, ಅಯ್ಯೋ ಫಸ್ಟೇ ಈ ಥರ ಮಾಡ್ಕೊಂಡಿದ್ದಿದ್ರೆ ನಯನಾಗಾದರೂ ಕೊಟ್ಟು ಮದುವೆ ಮಾಡ್ತಾ ಇದ್ವಲ್ಲ ಅಂತ ಮೆಸೇಜ್ ಮಾಡಿದ್ದಾರೆ.
ನೋಡಿದ್ರ ನನಗೆ ಆನಂದ್ ಸರ್ಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅಂತ.
ಅಂದರೆ ಫ್ಯಾನ್ಸ್ ಇದ್ದಾರೆ. ನಾನು ಅಯ್ಯೋ ನನ್ನ ಮಕ್ಕಳಲ್ಲೇ ಈಗ ಸಿಕ್ಕಿದ್ರೆ ಕಾಯ್ತಾ ಇರ್ತೀರಲ್ಲ ಅಂಟಾಕಕ್ಕೆ,
ವಾವ್ ಅಪ್ಪ.
ಹೆಂಗಿರ್ತ ಅಂದರೆ ನಾವು ನಾವು ಚೆನ್ನಾಗೇ ಇರ್ತೀವಿ, ಆ ನಮ್ಮ ಮಧ್ಯೆ ಥರ್ಡ್ ಪರ್ಸನ್ಸ್ ಹೆಂಗೆ ಮಾತಾಡ್ತಾರೆ ಅನ್ನೋದು ನಾನು ಹೇಳಕ್ಕೆ ಬಂದಿದ್ದೆ ಅಷ್ಟೇ.
ಹೌದೌದು, ಅಷ್ಟೆ.